Gaurish Akki Studio ವೀಕ್ಷಕರಿಗೆಲ್ಲ ನಮಸ್ಕಾರ. ಈಗಾಗಲೇ ನಾನು ನನ್ನ ಒಂದು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ವಿಷಯವಾಗಿ ನಿಮ್ಮ ಹತ್ರ ಮಾತಾಡಿದ್ದೀನಿ. ಅದಕ್ಕೆ ಒಳ್ಳೆಯ ರೆಸ್ಪಾನ್ಸನ್ನು ಕೊಟ್ಟಿದ್ದೀರಾ. ಈಗ ನಾನು ಆಸ್ಪತ್ರೆಗೆ ಬಂದಿದ್ದೀನಿ. ಇವತ್ತು ಟ್ರಾನ್ಸ್ಪ್ಲಾಂಟ್ ಸರ್ಜರಿ ಆಗುತ್ತೆ ಅಂತ ಹೇಳಿದ್ದಾರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ, ಒನ್ ಅವರ್ ಟೂ ಅವರಲ್ಲಿ. So after that I will not be able to contact. ಇನ್ನೊಂದು ವಾರ ಅಥವಾ ಹದಿನೈದು ಇಪ್ಪತ್ತು ದಿವಸ ಕಾಂಟ್ಯಾಕ್ಟ್ ಮಾಡೋ ಸ್ಥಿತಿಲಿ ಇರಲ್ಲ. ಅದಕ್ಕೆ ಅದಕ್ಕೆ ಮುಂಚೆನೇ ನಿಮಗೆಲ್ಲ ವೀಡಿಯೋ ಮಾಡಿ ನೀವೆಲ್ಲ ಯಾರ್ಯಾರು ರೆಸ್ಪಾಂಡ್ ಮಾಡಿದಿರೋ ಅವರಿಗೆಲ್ಲ thanks ಹೇಳ್ತಾ ಇದ್ದೀನಿ. ಹಣದ ಅವಶ್ಯಕತೆ ಇನ್ನೂ ಹೆಚ್ಚಿರೋದ್ರಿಂದ ಮತ್ತೆ ಒಂದು ರಿಕ್ವೆಸ್ಟು ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನನ್ನ ಅಕೌಂಟ್ ನಂಬರ್ ಡೀಟೇಲು ಮತ್ತು ಗೌರೀಶ್ ಅಕ್ಕಿ ಅವರು ನಿಮಗೆ ಕೊಡ್ತಾರೆ. ದಯವಿಟ್ಟು ನನಗೆ ಸಹಾಯ ಮಾಡಿ. ಮತ್ತು ಗೌರೀಶ್ ಅಕ್ಕಿ ಅವರೇ, ತುಂಬ thanks. ನಿಮ್ಮ ಒಂದು ಈ ಒಂದು ಯೂಟ್ಯೂಬಲ್ಲಿ ನೀವು ಹಾಕಿದ್ರಿಂದ ಒಳ್ಳೆ ರೆಸ್ಪಾನ್ಸ್ ಅಂತೂ ಬಂದಿದೆ. ನನಗೆ ಹಣದ ವಿಚಾರ ಅಲ್ಲ, ಆಶೀರ್ವಾದ ಬರ್ತಿದೆ, ಬ್ಲೆಸ್ಸಿಂಗ್ ಬರ್ತಿದೆ, ತುಂಬ ಜನ ವಿಶ್ ಮಾಡ್ತಿದ್ದಾರೆ. ಇವೆಲ್ಲವೂ ನನಗೆ ಕೌಂಟ್ ಆಗುತ್ತೆ. ನಾನು ಹೆಲ್ತಿಯಾಗಿ ವಾಪಸ್ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ. ಮತ್ತೊಮ್ಮೆ ನಿಮ್ಮ ಮುಂದೆ ಈ ಒಂದು ರಿಕ್ವಿಸಿಷನನ್ನು ಹಾಕ್ತೀವಿ. ದಯವಿಟ್ಟು ಯಾರ್ಯಾರು ಸಾಧ್ಯ ಅವರು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿ ನನಗೆ ಸಹಾಯ ಮಾಡಿ.